ಇದು ಎಷ್ಟು ಇದು
ಇದು ಒಂದು ಶಾರ್ಟ್ಸ್ ಇದೆ
ತೌಸಂಡ್ ಶಾರ್ಟ್ಸ್
ಅರ್ಧ ಗಂಟೆ ಹೊಡೆಯುತ್ತೆ ದೇವ್ರು.
ಅದೇನು ರೇಷನ್ ಇದೆ
ಇದೆಲ್ಲ ಅಂದಾನಕ್ಕ
ಹಾ ನಾಳೆ ಒಟ್ಟು ಎಂಟು ಶೋ ಇರುತ್ತೆ
ಎಲ್ಲ ಕೇಸರ ಕಲಿ ಎಲ್ಲ ಕೇಸರ ಕಲಿ ರೈಸ್ ಡಿ ರೈಸ್
ಆ ತೌಸಂಡ್ ಶರ್ಟ್ಸ್
ಏ- ಏನಕ್ಕೆ ಏನಕ್ಕೆ ಸರ್ ಇದು?
ಸರ್ ಪೂರ್ತಿ ಕಾಟೇರಾಗಿ ನೈಟ್ ಶೋ
ಫುಲ್ ಕಟ್ಟಾರೆ ನೈಟ್ ಶೋ
ನಾಳೆ ಮಟನ್ ಬಿರಿಯಾನಿ ಮಧ್ಯಾಹ್ನ ದೇವ್ರ ತರ್ಬೇಕಾದ್ರೆ ಆಮೇಲೆ ಮತ್ತೆ ಶುಕ್ರವಾರ ಆರು ಶೋನು ಅನ್ನದಾನ ಪಲಾವು ಕೇಸರಿ ಬಾತು ಮೊಸರು ಬಿರಿಯಾನಿ ವೆಜ್ ಪಲಾವು ಟೊಮೊಟೊ ಬಾತು.
ಒಂದೊಂದು ಶೋಗೆ ಒಂಥರ ವೆರೈಟಿ
ಶೋ ಶೋಗೂ ಒಂದೊಂದ್ ತರ ಆರು ಶೋಗೂ ಆರು ತರ ಅನ್ನದಾನ.
ಆರು ಹೋಗುವೆ
ಆರು ಶೋಗೂ ಅನ್ನದಾನ. ಮತ್ತೆ ನಾಳೆನು ಅನ್ನದಾನ ಮತ್ತೆ ನೈಟ್ ಒಂಬತ್ತು ಗಂಟೆಗೆ ಗೀ ರೈಸು ಎಲ್ಲ.
ಮಿಡ್ ನೈಟ್ ಹನ್ನೆರಡು ಗಂಟೆಗೆ
ಮಿಡ್ ನೈಟ್ ಶೋ ಅದೇ ಮಿಡ್ ನೈಟ್
ಮಿಡ್ ನೈಟ್ ಇಂದ ನೆಕ್ಸ್ಟ್ ಮಿಡ್ ನೈಟ್ ವರೆಗೂ ಶೋ ರೈಸ್ ಕಂಟಿನ್ಯೂ ಅಂದಾನ.
ನಾಳೆ ಮಿಡ್ ನೈಟ್ ಇಂದ ನಾಳೆ ಮಿಡ್ ನೈಟ್ ಗಂಟೆ ಶೋ ಇರುತ್ತೆ.
ಟ್ವೆಂಟಿ ಫೋರ್ ಅವರ್ಸ್
ಬಂದವ್ರು ಹೊಟ್ಟೆ ಹಸ್ಕೊಂಡಿರ್ಬೇಕು ಎಲ್ಲಾರ್ಗು ಅನ್ನದಾನ ಎಲ್ಲ ಪೂರ್ತಿ.
ಇಡೀ ಇಡೀ ಕರ್ನಾಟಕದ ಕಾಟೇರಮ್ಮ ಇಲ್ಲೇ ಕುಣಿಸ್ತಾರ.
ಇಲ್ಲೇ ಕೂರ್ಸಿರೋದು
ಕಾಟೇರಮ್ಮ ಕೂರಿಸ್ತಾ ಇದ್ದೀರಾ
ಹೌದು ನಾಳೆ ನಾಲ್ಕು ಗಂಟೆಗೆ ಸಂಜೆ ನಾಲ್ಕು ಗಂಟೆಗೆ
ಹೌದು ಕೂರ್ಸಿ ಕಡಲೆ ಕೂರ್ಸಿದೀವಿ ಅಲ್ಲೊಂದು ಇದ್ರೊಳಗೆ ಮರಿ ಹೊಡಿತೀವಿ ಕಟ್ಟಡ.
ಈಚೆಗಡೆ ಎರಡು
ಎಷ್ಟು ಮರಿ ಹೊಡಿತಾ ಇದ್ದೀರಾ ಎರಡು ಮರಿ ಹೊಡಿತಾ ಇದ್ದೀರಾ
ಅದು ದೇವ್ರು ಬರ್ಬೇಕಾದ್ರೆ ದೃಷ್ಟಿ ತೆಗ್ದು ಇದ್ ಮಾಡೋದು.
ದೇವ್ರು ಬರ್ಬೇಕಾದ್ರೆ ಎರಡು ಮರಿ ಹೊಡೆದು
ಯಾರು ಚಾಲೆಂಜಿಂಗ್ ಸ್ಟಾರ್ ಕರ್ನಾಟಕದ ಮೊಟ್ಟ ಮೊದಲ ಸೂಪರ್ ಸ್ಟಾರ್ಗೆ ಪ್ರಾಣಿಪ್ರಿಯ ದರ್ಶನ್ ಮಹಾರಾಜ್ಗೆ ನಮ್ಮ ಯಾರು ಚಾಲೆಂಜಿಂಗ್ ಸ್ಟಾರ್ ಬಾಸ್ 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 ನಮ್ಮ ಯಾರು ಚಾಲೆಂಜಿಂಗ್ ಸ್ಟಾರ್ ಕರ್ನಾಟಕದ ಮೊಟ್ಟ ಮೊದಲ ಸೂಪರ್ ಸ್ಟಾರ್ಗೆ.